ಬ್ರೇಕ್ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಪಂಚರಾಜ್ಯ ಚುನಾವಣೆಗಳ ಮುಗಿದು ಫಲಿತಾಂಶ ಹೊರಗೆ ಬಂದಿದೆ. ಮೂರು ಬಿಜೆಪಿ, ಒಂದು ಕಾಂಗ್ರೆಸ್, ಒಂದು ಪ್ರಾದೇಶಿಕ ಪಕ್ಷ ರಾಜ್ಯಗಳನ್ನು ಗೆದ್ದುಕೊಂಡಿರೋದು. ಕಾಂಗ್ರೆಸ್ಸು ಮುಖ್ಯಮಂತ್ರಿ ಯಾರು, ತೆಲಂಗಾಣದ ಮುಖ್ಯಮಂತ್ರಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಕಂಡುಕೊಂಡ್ತು. ರೇವಂತ್ ರೆಡ್ಡಿ ಅಂತ ಅಧಿಕೃತವಾಗಿ ಅನೌನ್ಸು ಮಾಡಲಾಯಿತು. ಮಿಜೋರಾಮದ್ದೇನು ಸಮಸ್ಯೆ ಇಲ್ಲ, ಬಿಜೆಪಿ ಅನೌನ್ಸ್ ಮಾಡ್ತಿಲ್ಲ ಇನ್ನು. ಮಧ್ಯಪ್ರದೇಶಕ್ಕೆ ಮುಖ್ಯಮಂತ್ರಿ ಯಾರು, ರಾಜಸ್ಥಾನಕ್ಕೆ ಯಾರು, ಛತ್ತೀಸ್ಗಢಕ್ಕೆ ಯಾರು? ಈ ಮೂರೂ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಬಿಜೆಪಿ ಘೋಷಿಸಿರಲಿಲ್ಲ. ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಇಂಥವರು ನಿಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಪ್ರಾಜೆಕ್ಟು ಮಾಡಿರಲಿಲ್ಲ. ಈಗ ಮೂರು ರಾಜ್ಯಗಳನ್ನು ಗೆದ್ದಿದ್ದಾರೆ. ಹೊಸಬರಿಗೆ ಅವಕಾಶ ಸಿಗುತ್ತಾ ಗೊತ್ತಿಲ್ಲ. ಈಗ ಇರೋರೇ ಅಂದ್ರೆ ಈ ಹಿಂದೆ, ಈಗ ಉದಾಹರಣೆಗೆ ಶಿವರಾಜ್ ಸಿಂಗ್ ಚೌಹಾಣ್ ಮಧ್ಯಪ್ರದೇಶ, ಅವ್ರ ನೇತೃತ್ವದಲ್ಲೇ ಚುನಾವಣೆ ಗೆದ್ದಿದ್ದಾರೆ, ಅವರೇ ಮುಖ್ಯಮಂತ್ರಿ ಆಗ್ತಾರಾ? ಈ ಥರದ ಪ್ರಶ್ನೆಗಳ ಸುಮಾರಿದ್ದಾವೆ. ಮುಖ್ಯಮಂತ್ರಿ ಬದಲಾವಣೆ ಮಾಡುವ ಆಲೋಚನೆ ಹೈಕಮಾಂಡ್ಗೆ ಇದ್ದರೂ ಕೂಡ, ಮೋದಿ ಅಮಿತ್ ಶಾ ಅವರಿಗೆ ಇದ್ದರೂ ಕೂಡ ರಿಸ್ಕ್ ತೆಗೆದುಕೊಳ್ಳುವುದು ಬೇಡ ಅನ್ನುವ ತೀರ್ಮಾನಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಆಕಾಂಕ್ಷಿ. ಈಗಾಗಲೇ ಎರಡು ಸಲ ರಾಜಸ್ಥಾನವನ್ನು ಮುಖ್ಯಮಂತ್ರಿಯಾಗಿ ಮುನ್ನಡೆಸಿದ್ದಾರೆ. ಅವರನ್ನು ಮುಖ್ಯಮಂತ್ರಿ ಮಾಡುವ ಮನಸ್ಸು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಇಲ್ಲ. ಆದರೆ ಐದು ತಿಂಗಳಲ್ಲಿ ಲೋಕಸಭಾ ಚುನಾವಣೆಗಳನ್ನು ಇಟ್ಕೊಂಡು ಮುಖ್ಯಮಂತ್ರಿ ಆಯ್ಕೆಯ ವಿಷಯದಲ್ಲಿ ಗೊಂದಲ ಸೃಷ್ಟಿ ಮಾಡಿಕೊಂಡ್ರೆ ಲೋಕಸಭಾ ಚುನಾವಣೆಯ ಮೇಲೆ ಪರಿಣಾಮ ಆಗತ್ತೆ. ಈಗಾಗಲೇ ವಸುಂಧರಾ ರಾಜೆ ಬೆಂಬಲಿಗ ಶಾಸಕರ ಸಭೆ ಮಾಡಿದ್ರು. ಬೆಂಬಲಿಗ ಶಾಸಕರ ಸಭೆ ಮಾಡಿದ್ರು, ಒಂದು ಇಪ್ಪತ್ತು ಜನ ಎಮ್ ಎಲ್ ಎಗಳು ಹೋಗಿದ್ರು. ವಸುಂಧರಾ ಏನಾದರೂ ತಿರುಗಿ ಬೀಳೋ ತೀರ್ಮಾನಕ್ಕೆ ಬಂದುಬಿಟ್ರೆ, ಮುಖ್ಯಮಂತ್ರಿ ಸ್ಥಾನ ಸಿಗದೆ ಉಲ್ಟಾ ಹೊಡೆದ್ರೆ ರಾಜಸ್ಥಾನದಲ್ಲಿ ಲೋಕಸಭಾ ಚುನಾವಣೆ ಕಷ್ಟ ಆಗುತ್ತೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಬರ್ತವೆ. ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ ಹತ್ತತ್ರ ಹದಿನೆಂಟು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ ಅವರು. ಮಧ್ಯಪ್ರದೇಶಕ್ಕೆ ಹತ್ತತ್ರ ಹದಿನೆಂಟು ವರ್ಷ ಮುಖ್ಯಮಂತ್ರಿ, ಸತತ ನಾಲ್ಕು ಅವಧಿಗೆ ಅಲ್ಲಿ ಬಿಜೆಪಿ ಗೆದ್ದಿದೆ. ಈ ಸಲ ನೂರ ಅರವತ್ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ತು. ಇಪ್ಪತ್ತು ವರ್ಷಗಳ ಆಡಳಿತ ನಡೆಸಿದ ನಂತರವೂ ಆಡಳಿತ ವಿರೋಧಿ ಅಲೆ ಅಲ್ಲ, ಆಡಳಿತದ ಪರ ಅಲೆ ಇದೆ ಅಂತ ತೋರಿಸಿದ್ರು.
ಇನ್ನೆವಿಟಬಲ್ ಮುಖ್ಯಮಂತ್ರಿ ಅಭ್ಯರ್ಥಿ ಅವರು, ಅದರ ಬಗ್ಗೆ ಎರಡನೆಯ ಮಾತೇ ಇಲ್ಲ. ಆದರೆ ಹೊಸ ನಾಯಕತ್ವ ಸೃಷ್ಟಿಸುವ ಆಲೋಚನೆಯಲ್ಲಿ ಬಿಜೆಪಿ ಹೈಕಮಾಂಡ್ ಇದೆ ಅನ್ನೋದು ಸುದ್ದಿ. ಇಲ್ಲ, ನೀವು ಈ ಸಲ ಮುಖ್ಯಮಂತ್ರಿ ಅಲ್ಲ, ಬೇರೆ ಯಾರನ್ನೂ ಮಾಡ್ತೀವಿ ಅಂದರೆ ಶಿವರಾಜ್ ಸಿಂಗ್ ಚೌಹಾಣ್ ಏನಾದ್ರು ಉಲ್ಟಾ ಹೊಡಿತಾರಾ, ತಿರುಗಿ ಬೀಳ್ತಾರಾ? ಆ ಜಾಯಮಾನದವರು ಅಲ್ಲ. ಈಗಾಗಲೇ ಅವರು ಅನೌನ್ಸು ಮಾಡಿದ್ದಾರೆ, ನಾನು ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿನೇ ಅಲ್ಲ ಅಂತ ಹೇಳಿದ್ದಾರೆ. ಸರಳ ಸಜ್ಜನ ರಾಜಕಾರಣಿ. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ರ ಬದಲು ಬೇರೆ ಯಾರನ್ನಾರು ಮುಖ್ಯಮಂತ್ರಿ ಮಾಡಿದರೆ ಮತದಾರ ಅದನ್ನು ಹೆಂಗೆ ತಗೊಳ್ತಾನೆ? ಐದು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇರುವಾಗ ವೋಟರ್ ಅದನ್ನು ಹೆಂಗೆ ರಿಸೀವ್ ಮಾಡ್ಕೋತಾನೆ? ಛತ್ತೀಸ್ಗಢ ಛತ್ತೀಸ್ಗಢದಲ್ಲಿ ಒಂದು ಅವಕಾಶ ಇದೆ ಹೊಸಬರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡೋದು. ಬುಡಕಟ್ಟು ಸಮುದಾಯದ ಮಹಿಳೆ ರೇಣುಕಾ ಸಿಂಗ್ಗೆ ಮುಖ್ಯಮಂತ್ರಿ ಮಾಡುವ ಸಾಧ್ಯತೆ ಇದೆ. ರೇಣುಕಾ ಸಿಂಗ್. ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ಪರ್ಯಾಯ ನಾಯಕತ್ವವನ್ನು ಗ್ರೂಮ್ ಮಾಡಬೇಕು, ಅದಕ್ಕೆ ಉಪಮುಖ್ಯಮಂತ್ರಿಗಳನ್ನು ಸೃಷ್ಟಿಸುವ ಆಲೋಚನೆ ಇದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ಸು ಉಪಮುಖ್ಯಮಂತ್ರಿಗಳನ್ನು ಮಾಡ್ತಿಲ್ಲ, all powerful chief minister. Madhya Pradesh ರಾಜಸ್ಥಾನದಲ್ಲಿ ಪರ್ಯಾಯ ನಾಯಕತ್ವವನ್ನು ಗ್ರೂಮ್ ಮಾಡೋದಕ್ಕೆ ಉಪಮುಖ್ಯಮಂತ್ರಿಗಳನ್ನು ಮಾಡ್ತಾರೆ ಅನ್ನೋ ಚರ್ಚೆ ಬಹಳ ಜೋರಾಗಿದೆ. ಲೋಕಸಭಾ ಚುನಾವಣೆಗಳನ್ನು ಗಮನದಲ್ಲಿಟ್ಕೊಂಡು ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್, ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ಅವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಛತ್ತೀಸ್ಗಢದಲ್ಲಿ ಒಂದು ಪ್ರಯೋಗಕ್ಕೆ ಅವಕಾಶ ಇದೆ, ರೇಣುಕಾ ಸಿಂಗ್ ಮುಖ್ಯಮಂತ್ರಿ ಮಾಡಬಹುದು. ಇದು ಇದುವರೆಗಿನ ಚರ್ಚೆ. ಇವತ್ತು ಬಹುಶಃ ವೀಕ್ಷಕರುಗಳು ಆಯಾ ರಾಜ್ಯಗಳಿಗೆ ದೆಹಲಿಯಿಂದ ಹೋಗ್ತಾರೆ. ಇನ್ನು ಮೇಲೆ ಶುರುವಾಗಬೇಕಾದ ಪ್ರಕ್ರಿಯೆ ಇದು. ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ, ಮೋದಿ ಅಮಿತ್ ಶಾ ಅದರಲ್ಲಿದ್ದಾರೆ. ಮುಖ್ಯಮಂತ್ರಿ ಆಯ್ಕೆಯ ಚರ್ಚೆನೇ ನಡೆದಿಲ್ಲ ಅಂತಾರೆ, ಒಳಗಿಂದೊಳಗಾಗಿರುತ್ತೆ. ಅಧಿಕೃತ ಪ್ರಕ್ರಿಯೆ ಈಗ ಶುರುವಾಗುತ್ತೆ. ರಾಜಸ್ಥಾನ ಮಧ್ಯಪ್ರದೇಶಕ್ಕೆ ಇಬ್ಬಿಬ್ಬರು ಡಿ ಸಿ ಎಮ್ಮು, ಛತ್ತೀಸ್ಗಢಕ್ಕೆ ಒಬ್ಬರು ಡಿ ಸಿ ಎಮ್ ಮಾಡ್ತಾರೆ ಅಂತ ಸುದ್ದಿ. ಮುಂದಿನ ಸುದ್ದಿಗೆ ಹೋಗೋಣ. ಬಿ ಕೆ ಹರಿಪ್ರಸಾದ್ ಅಧಿವೇಶನದಲ್ಲೇ ನಮ್ಮ ಪಕ್ಷದವರಿಂದಾನೇ ನನಗೆ ಅನ್ಯಾಯ ಆಗಿದೆ ಅನ್ನೋ ಥರ ಮಾತಾಡೋದು. ನನಗೆ ಬಿ ಜೆ ಪಿ ನಾಯಕರಿಂದ ಯಾವ ಅನ್ಯಾಯವೂ ಆಗಿಲ್ಲ, ನನ್ನ ಮೇಲೆ ಬಿ ಜೆ ಪಿ ನಾಯಕರು ಇ ಡಿ I T ದಾಳಿ ಮಾಡಿಸಿಲ್ಲ, ರಾಜಕೀಯ ಸ್ನೇಹಿತರೇ ಬೆನ್ನಿಗೆ ಚೂರಿ ಹಾಕಿದ್ರು. ಇ ಡಿ I T ದಾಳಿ ಮಾಡಿಸಿಲ್ಲ ಅಂತ ಹೇಳುವ ಮೂಲಕ ಯಾರನ್ನು ಚುಚ್ಚಬೇಕು ಅಂತ ಹೊರಟ್ರೋ ಗೊತ್ತಿಲ್ಲ, ಯಾರನ್ನ ಏನೋ ವ್ಯಂಗ್ಯ ಮಾಡಬೇಕು ಅಂತ ಹೊರಟ್ರೋ, ಯಾರಿಗೆ ಟಾಂಟ್ ಕೊಡೋದಕ್ಕೆ ಹೊರಟ್ರೋ ಗೊತ್ತಿಲ್ಲ. ನನಗೆ ಬಿ ಜೆ ಪಿ ನಾಯಕರಿಂದ ಯಾವುದೇ ಅನ್ಯಾಯ ಆಗಿಲ್ಲ, ರಾಜಕೀಯ ಸ್ನೇಹಿತರೇ ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್ ಮಾತಿದು. ಸಿದ್ದರಾಮಯ್ಯನವರ ಮೇಲೆ ಅಸಮಾಧಾನ, ಸಿಟ್ಟಿದೆ, ವೇದಿಕೆಯ ಮೇಲೆ ಅದನ್ನು ತೋಡ್ಕೊಂಡಿದ್ದಾರೆ. ಹೈಕಮಾಂಡ್ ಸೂಚನೆ ಬಂದ ನಂತರ ಸುಮ್ಮನಾಗಿದ್ದರು. ಈಗ ಬೆಳಗಾವಿ ಅಧಿವೇಶನದಲ್ಲಿ ವಿಧಾನ ಪರಿಷತ್ನಲ್ಲಿ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಈ ವರ್ಷ ಫೆಬ್ರವರಿ ತಿಂಗಳು ನಡೆದಂತ ಬಜೆಟ್ ಅಧಿವೇಶನದಲ್ಲಿ ಕಟ್ಟಕಡೆಯ ದಿನ ಎರಡು ಮೂರು ದಿವಸಗಳ ಕಾಲ ನಾವು ಯಾರೂ ಸಹ ಸದನದಲ್ಲಿ ಇರ್ಲಿಕ್ಕೆ ಅವಕಾಶ ಆಗಿರಲಿಲ್ಲ. ಯಾಕಂದ್ರೆ ಸದನಕ್ಕೆ, ಪೀಠಕ್ಕೆ ಮತ್ತು ಸಚಿವಾಲಯಕ್ಕೆ ಮತ್ತು ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಅವಕಾಶಗಳಾಗಲಿಲ್ಲ. ಅದಕ್ಕೋಸ್ಕರ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸಭಾಧ್ಯಕ್ಷರೇ. ನನ್ನ ಗುರುಗಳಾಗಿ ಜಾತ್ಯತೀತ ತತ್ವ ಅಂತ ಹೇಳಿ ಮರಿತಿಬ್ಬೇಗೌಡರನ್ನ ನಾನು ಒಪ್ಕೊಂಡಿದ್ದೀನಿ. ಯಾರೂ ಗುರು ಅಂತ ಒಪ್ಕೊಂಡಿರ್ಲಿಲ್ಲ. ನನ್ನ ಜೀವನದಲ್ಲಿ ಯಾರನ್ನೂ ಸಹ ಗುರು ಅಂತ ಒಪ್ಕೊಂಡಿರ್ಲಿಲ್ಲ. ಅವರ ಆಚಾರ ವಿಚಾರಗಳು ಏನು, ಅವ್ರ ಸಿದ್ಧಾಂತಗಳಿಗೆ ಅದಕ್ಕೆ ವಿರುದ್ಧ, ಅದು ಅವ್ರ ವೈಯಕ್ತಿಕವಾಗಿ ನಾನೇನು ವಿರುದ್ಧ ಇಲ್ಲ. ಆದ್ರೆ ಅವ್ರು ಹೇಳಿದ್ರು, ಹರಿಪ್ರಸಾದ್ ಅವ್ರು ಹಿಂದೆ ಕೂತ್ಕೊಂಡಿದ್ರು, ಇಲ್ಲಿಲ್ಲ ಅಂತೇಳಿ. ಈಗಲೂ ಸಹ ಹಿಂದೆ ಹೋಗ್ತೀನಿ, ಏನು ಯೋಚನೆ ಮಾಡ್ಬೇಡಿ. ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ ಇಷ್ಟು ಮುಂದೆ ಕೊಟ್ಟಿದ್ದಾರೆ ಅಂತಿಲ್ಲ, ಅಲ್ಲೇ ಕೂತ್ಕೊಳ್ತಾ ಇದ್ದೆ.
ನೀವು ಅವ್ರು ಹೇಳಿರೋ ವಿಚಾರ ಏನಂದ್ರೆ, ಸ- ಸಭಾಪತಿಗಳ ಒಂದೇ ನಿಮಿಷ, ನೀವು ಅಲ್ಲಿ ಅಲ್ಲಿಂದ ಅಲ್ಲಿಗೆ ಹೋದ್ರಿ, ಅಲ್ಲಿ ಯಾಕೆ ಹೋದ್ರಿ, ನೀವು ಇಲ್ಲಿರ್ಬೇಕಾಯ್ತು ಅನ್ನೋದು ನಮ್ಮ ಕಳಕಳ ವಿನಂತಿ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ ಅಲ್ಲ ಶರಣ ಅವ್ರೆ, ಈಗ
ಇಷ್ಟು ಹೋರಾಟ ಮಾಡಿದ್ರಿ, ವಿರೋಧ ಪಕ್ಷದಲ್ಲಿ ಅಲ್ಲಿ ಕೂತ್ಕೊಂಡು ನಮ್ಗೆಲ್ಲ ಸಲಹೆ ಕೊಡ್ತಾ ಇದ್ರಿ, ನಿಮ್ಗೆ ಯಾಕೆ ಈ ತರ ಪರಿಸ್ಥಿತಿ ಬಂತು, ನೀವು ಮುಂದೆ ಇರ್ಬೇಕು ನಮ್ ನಮಗೆ ಅಂತ ಹೇಳಿ ವಿಚಾರ ಅಷ್ಟೇ.
ಶರಣ ಅವ್ರೆ, ಶರಣ ಶರಣ ಗೌಡ್ರೆ ಗೌಡ್ರೆ
ಅವ್ರಿಗಿರೋ ಗೌರವ ಬಹಳಷ್ಟಿದೆ. ನೀವು ಈ ತರ ಬೆಂಕಿ ಹಚ್ಚ ಕೆಲಸ ಮಾಡೋದು ಬೇಡ.
ಇರಿ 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 ಶರಣ ಅವರೇ, ಶರಣ ಅವರೇ, ನಾನೊಬ್ಬ ಪೊಲಿಟಿಕಲ್ ಆಕ್ಟಿವಿಸ್ಟು, ವ್ಯಾಪಾರ ಹಸ್ತ ಅಲ್ಲ. ನಾನು ರಾಜಕಾರಣದಲ್ಲಿದ್ದವನು. ಸುಮಾರು ನಾನು ನಲವತ್ತೊಂಬತ್ತು ವರ್ಷ ಆಯ್ತು ಈ ಪಕ್ಷದಲ್ಲಿ. ಈ ರಾಜಕಾರಣದಲ್ಲಿದ್ದಾಗ ವಿರೋಧ ಪಕ್ಷದವರಿಂದ ನನಗೇನು ತೊಂದರೆ ಆಗಿಲ್ಲ. ಇಡಿ ಆಗ ಇಡಿ ಆಗಲಿ, I B ಆಗಲಿ, ಇದೇನು ರೈಡ್ ಆಗಿಲ್ಲ. ನನಗೇನಾದ್ರೂ ರಾಜಕೀಯದಲ್ಲಿ ಸ್ನೇಹಿತರು ಅಂತ ಇಟ್ಕೊಂಡಿದ್ರು ನೋಡಿ, ಅವರು ಬೆನ್ಗೆ ಹಾಕ್ತಾರೆ ನೋಡಿ ಚೂರಿ, ಅದನ್ನ ತಡ್ಕೊಂಡಿರೋದೇ ದೊಡ್ಡ ಕೆಲಸ.
ಅಂದ್ರೆ ಸ್ನೇಹಿತರು ಅಂತ ಹೇಳ್ಬೇಡಿ, ಅಲ್ಲಲ್ಲ, ಅದ್ರ ಪದ ಇದೆಯಲ್ಲ, ಹಿತಶತ್ರು ಅಂತ ಹೇಳಿ.
ಇನ್ನು ಬಸನಗೌಡ ಪಾಟೀಲ್ ಯತ್ನಾಳರು ದೆಹಲಿಯಿಂದ ನಮ್ಮನ್ನು ಬನ್ನಿ ಅಂತ ಕರೆದ್ರೆ ಹೋಗ್ತೀವಿ, ಸುಮ್ ಸುಮ್ಮನೆ ಹೋಗೋದಿಲ್ಲ ಅಂತ. ನಾಳೆ ಬಿ ಜೆ ಪಿಯ ಕೆಲವು ಅಸಮಾಧಾನಿತರು ದೆಹಲಿಗೆ ಹೋಗ್ತಾರೆ ಅಂತ ಸುದ್ದಿ ಇತ್ತು. ಯತ್ನಾಳ್ರ ಹೆಸರು ಇತ್ತು ಅದರಲ್ಲಿ. ಯತ್ನಾಳ್ರು, ರಮೇಶ್ ಜಾರಕಿಹೊಳಿ, ಅರವಿಂದ್ ಬೆಲ್ಲದು, ಸೋಮಣ್ಣ ಎಲ್ಲರೂ ಸೇರ್ಕೊಂಡು ಹೋಗ್ತಾರೆ. ಅದು ಕ್ಯಾನ್ಸಲ್ ಆಗಿದೆ ಅಂತ ಅರ್ಥ ಇದೆ. ಮತ್ತೆ ಅಸಮಾಧಾನದ ಮಾತೆ, ಇಬ್ಬರು ಮಹಾನುಭಾವರ ಜೊತೆ ಹೈಕಮಾಂಡ್ ಜೊತೆಗೆ ಮಾತಾಡ್ತೀನಿ, ಇಬ್ಬರು ಮಹಾನುಭಾವರಿಂದ ಬಿಜೆಪಿಗೆ ಈ ಸ್ಥಿತಿ ಬಂದಿದೆ, ಇಬ್ಬರು ಸಿಂಗ್ಗಳಿಂದಾಗಿ ಬಿಜೆಪಿಗೆ ದುಸ್ಥಿತಿ. ಕೇಳಿಸ್ಕೊಳ್ಳಿ ಏನಂತಾರೆ.
ದಿಲ್ಲಿ ಕರೆ ಬಂದ ಮೇಲೆ ಹೋಗ್ತೇನೆ. ದಿಲ್ಲಿದಿಂದ ಕರೆ ಬರಬೇಕಾಗಿದೆ, ಬರ್ತದೆ. ನಿನ್ನೆ ಸೂಚನೆ ಕೊಟ್ಟಿದ್ದಾರೆ. ಯಾವಾಗ ಹೇಳ್ತಾರೆ, ರಾಷ್ಟ್ರೀಯ ಅಧ್ಯಕ್ಷರು ಗೃಹ ಮಂತ್ರಿಗಳನ್ನು ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ರು.
ಯಾರು ಸೂಚನೆ ಕೊಟ್ಟಿದ್ದಾರೆ?
ಅವರ ಕ ಪಕ್ಷದ ಕಚೇರಿಯಿಂದ.
ಸರ್, ಸೋಮಣ್ಣ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ತಾವು ಒಂದು ಐದಾರು ಮಂದಿ ಹೋಗ್ಲಿಕ್ಕೆ ಹೊಂಟರು ಡೆಲ್ಲಿಗೆ ಅಂತ ಹೇಳ್ತಾ ಇದ್ರು.
ಏನು ನನಗೆ ನನಗೆ ಮಾಹಿತಿ ಇಲ್ಲ.
ಎಲ್ಲರೂ ಒಟ್ಟಾಗಿ ಹೋಗ್ತೀರಾ, ಇಂಡಿವಿಜುವಲ್ ಹೋಗ್ತಿದ್ದೀರಾ?
ನನಗೆ ಬಂದು ಅವ್ರಿಗೂ ಹೇಳಿರ್ಬೋದು.
ಹ್ಮ್
ಒಟ್ಟಾರೆ ದಿಲ್ಲಿಗೆ ಹೋಗೋದಂದ್ರೆ ನಿಶ್ಚಿತ, ಖಚಿತ,
ಅಲ್ಲ, ತಾವು ಏನೇನು ಚರ್ಚೆ ಮಾಡ್ತೀರಾ ಸರ್ ಹಂಗಿದ್ರೆ?
ಉಚಿತ ಇಲ್ಲ. ಟಿಕೆಟ್ ರೊಕ್ಕ ಕೊಟ್ಟು ಟಿಕೆಟ್ ಕೊಟ್ಟು ತೊಗೊಂಡು ಹೋಗ್ಬೇಕಟ್ಟೆ.
ಹಾ, ತಾವು ಏನೇನು ಚರ್ಚೆ ಮಾಡ್ತೀರಾ ಸರ್? ಸರ್, ತಮ್ದೇನೇ ಸರ್ ತಮ್ದೇನೇನು ಚರ್ಚೆ ಸರ್
ಸರ್, ಈಗ ಸೋಮಣ್ಣ ಅವರು ಇವತ್ತು ನನ್ನ ನಿರ್ಧಾರ ತಿಳಿಸ್ತೀನಿ ಅಂತ ಹೇಳಿದ್ರು.
ಹಾಂ ರೀ.
ಅಧ್ಯಕ್ಷ ಹತ್ರ?
ಸೋಮಣ್ಣ ಅವರು ಇವತ್ತು ನನ್ನ ನಿರ್ಧಾರ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಮಠಕ್ಕೆ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಕೆಲ ಕೆಲವೊಂದು ಕಾರಣಾಂತರಗಳಿಂದ ಮುಂದೂಡಿದ್ದಾರೆ ಅವರು ಅವ್ರ ನಿರ್ಣಯವನ್ನು.
ಕಾಂಗ್ರೆಸ್ನ ಇಬ್ರು ಸಚಿವರು ಹೋಗಿದ್ದಾರೆ, ಬಿಜೆಪಿ ಯಾರು ಇಲ್ಲ.
ಹೌದಾ
ಏನಲ್ಲ ಚರ್ಚೆ ಮಾಡೋಣತ್ರಿ.
ಸರ್? ಈಗ ನೀವು ರಾಷ್ಟ್ರೀಯ ಅಧ್ಯಕ್ಷ ಭೇಟಿ ಮಾಡಿದಾಗ
ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ Party Rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.